ಆಟ ಹುಡುಗಾಟವೋ ಪರಮಾತ್ಮನಾಟವೋ, ಆಟವೋ ಪಾಠವೋ ಭಗವಂತನಾಟವೋ, ಆಸೆ ಇಟ್ಟವನು ಅವನೇ, ಕನಸು ಕೊಟ್ಟವನು ಅವನೇ, ಒಂದೇ ಮನೆಯಲ್ಲಿ ಭೇದ ಭಾವ ಇಟ್ಟವನು ಅವನೇ. ಅವಜಾನನೋ ಅವನು ಬಲು ಜಾನನೋ.
ರಾವ್ ಬಹದ್ದೂರ್, ನನ್ನ ವ್ಯವಹಾರಕ್ಕೆ ಬಿರುಗಾಳಿಯಾಗಿ ಬಂದು ನನ್ನ ಜೀವನವನ್ನೇ ನರಕ ಕುಂಡಲ ಮಾಡಲು ಪ್ರಯತ್ನಿಸುತ್ತಿರುವಿಯಾ ಮಗಳೇ? ಅಂತಂತೆ ಮೊನ್ನೆ ಸ್ಟೇಟ್ ಬ್ಯಾಂಕಿನಿಂದ ಐದು ಲಕ್ಷ ತುಂಬಿಕೊಂಡು ಬರುವ ನನ್ನ ಗುಮಾಸ್ತನನ್ನು ಮರ್ಡರ್ ಮಾಡಿ ನನ್ನ ಹಣ ಪಡೆದುಕೊಂಡಿರುವಿಯಾ ಮಗಳೇ? ನೀನು ಹೊಡೆದುಕೊಂಡಿರುವ ಐದು ಲಕ್ಷದಿಂದ ನನ್ನ ಶ್ರೀಮಂತಿಕೆ ಕಡಿಮೆಯಾಗಿಲ್ಲ. ತಲೆಯಲ್ಲೇ ಇದು ಕೂದಲು ಉದಿದರೆ ಉದುರಿದರೆ ತಲೆಗೇನು ತೊಂದರೆಯಾಗಿಲ್ಲ. ರಾವ್ ಬಹದ್ದೂರ್, ನಿನ್ನನ್ನು ಸಮಯ ಸಾಧಿಸಿ ಶಿವನ ಭೇಟಿಗೆ ಕಳಿಸದಿದ್ದರೆ ನನ್ನ ಹೆಸರು ಚಕ್ರವರ್ತಿನೇ ಅಲ್ಲ.
ಚಾರ್ಲಿ, ಲೇ ಚಾರ್ಲಿ,
ಯಪ್ಪ ಸಬಕಾರ ಅಲ್ಲಲ್ರಿ ಅಪ್ಪ ಸಾವ್ಕಾರ.
ಲೇ, ಹಾ ಪಂಚೆ ಕೊಡಬೇಕಾದ ಸಾಲವೆಷ್ಟು?
ಅಪ್ಪರ ಖಾತಾ ಬುಕ್ಕ ನಿಮ್ ಇದರಾಗ ಐತ್ರಿ.
ಹಾ, ಚಾವಿ ತೆಗೆದುಕೋ.
ಆತ್ರಿ ಸಾವ್ಕಾರ.
ಪಂಚ ಒಂದು, ಸಿದ್ದರಾಮ ಎರಡು, ಚಿದಾನಂದ ಮೂರು. ಇವರು ಹಣ ಕೊಡುವ ಸಮಯ ಇದೇ ಹದಿನೈದನೆಯ ತಾರೀಕು, ಅಂದ್ರೆ ಇವತ್ತು ಹತ್ತು ತಾರೀಕು.
ಯಪ್ಪ ಸಾವ್ಕಾರ ತಂದನ್ರಿ ಅಪ್ಪ.
ಲೇಖತೆ ಲೆಕ್ಕ ತೆಗೆದು ನೋಡೋ ಮಗನೇ.
ಯಪ್ಪ ಸಾವ್ಕಾರ, ಯಪ್ಪ ಸಾವ್ಕಾರ, ಆ ಪಂಚಪ್ಪಂದು ಹನ್ನೊಂದು ಸಾವಿರ ಅಸಲು ಐತ್ರ, ಹದ್ಮೂರ್ ಸಾವಿರದ ಎರಡ್ನೂರು ಬಡ್ಡಿ ಐತ್ ನೋಡ್ರಿ.
ಚಿದಾನಂದಂದು
ಹದಿನೈದು ಸಾವಿರ ಅಸಲು ಐತ್ರಿ, ಹದಿನೆಂಟು ಸಾವಿರ ಬಡ್ಡಿ ಐತ್ ನೋಡ್ರಿ ಮಗಂದ.
ಇರ್ಲಿ, ಕಾರ್ ರೆಡಿ ಮಾಡು.
ಆತ್ರಿ ಅಪ್ಪ ಸಾವ್ಕಾರ, ನೀವ್ ಹೇಳಿದ ಕೆಲ್ಸನ ಮಾಡೋದಲ್ಲ, ನಮ್ದರ ಏನೈತಿ?
ರಾಜ ಕಟ್ಟೋಕೆ ಯಾವ ಸೈನ್ಯನೂ ಬೇಕಾಗಿಲ್ಲ ನನ್ನ.
ಪಂಚ ಚಿದಾನಂದ, ನೀವು ಬಡ್ಡಿ ಸಮೇತ ನನ್ನ ಸಾಲ ತೀರಿಸದಿದ್ದರೆ ನಿಮ್ಮ ಹೆಣವನ್ನು ಹಾದಿಯ ಮೇಲೆ ಮೆರವಣಿಗೆ ಮಾಡಿಸುತ್ತೇನೆ ಮಕ್ಕಳು. ಈ ಚಕ್ರವರ್ತಿ ಗುರಿ ಸಾಧಿಸಬೇಕೆಂದರೆ ರಕ್ತದ ಕಳೆಯಾದರೂ ಚಿಂತೆ ಇಲ್ಲ, ಹಿಡಿದ ಹಠ ಬಿಟ್ಟವನೇ ಅಲ್ಲ.
ಯಪ್ಪ ಸಾವ್ಕಾರ ಕಾರ್ ಹಿಡೀರಿ.
ಹ್ಮ್ ಮನೆ ಕಡೆ ಹುಷಾರ್ ಮಗಳೇ.
ಆತ್ರಿ ಸಾವ್ಕಾರ, ನಡ್ರಿ.
ಏ, ನನ್ನ ಮನೆ ಕಡೆ ಬಹಳ ಹುಷಾರು.
ಆತ್ರಿ, ನಡ್ರಿ ಸೊಕರ.
ಕೈಲಿ ಕಾಸಿದ್ರೆ ಇಲ್ಲೂ ಕಾಲ್ಗೌನು ಎಂಟ್ರು.
ಅಬಾ ಎಲ್ಲ ಅಬಾ ಬಾ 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 ಬಾ. ಈ ಮಗ ರೀ ಕಣ್ಣು ಕಿಸ ನೋಡ್ತಾನ್ರಿ ಮಗ. ನಾತಿ ಮಗನ soumya ಬಿಟ್ಟೇನ್ರಿ. ಮತ್ತಾರ ಆಗಿದ್ರ ಅಂದ್ರ ಈ ಮಗನ ಇಲ್ಲೇ ದಣ್ಣಕ್ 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 ಬಡ್ದಂಗ್ ಬಡ್ದ ಬಿಡ್ತಿದ್ರ ನೋಡ್ರಿ. ನನ್ನ ಮುಲ್ಲಂಗಿ ಇಲ್ಲೇ ಈ ಕಡೆ ಬಜಾರ್ ಕಡೆ ಹೋಗೈತೆ. ಆಕಿ ನಾನು ಮದುವೆ ಆಗ್ಬೇಕಂತ ಅನ್ಕೊಂಡೇನ್ ನೋಡ್ರಿ. ಆಕಿ ಬರೋದ್ರಾಗ ನಾ ಅಡಿಗೆ ವ್ಯವಸ್ಥೆ ಮಾಡ್ತೇನ್ರಿ. ಅಂದ್ರ ಮುಲ್ಲಂಗಿ ನನ್ನ ಮದುವೆ ಆದ್ರ ಆಗ್ಬೋದು. ಈಗ ನಾ ಅಡಿಗೆ ಮನೆಗೆ ಹೋಕ್ಕಿ ನೋಡ್ರಿ. ಇಂದಿನಿಂದ ನಾನೊಬ್ಬ ಅಡಿಗೆ ಭಟ್ಟ.
ಕೈ ಕೊಟ್ಟು.